Hello everyone, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತಾ ಇವತ್ತಿನ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ನೋಡಿ, ನಾನು ಅಕ್ಕಿ ಹಿಟ್ಟಿಂದ ಮಾಡಿರುವಂಥದ್ದು. ಇದನ್ನ ಮುರುಕು ಅಂತ ಕರಿಬಹುದು, ಇಲ್ಲ ಬೆಣ್ಣೆ ಮುರುಕು ಅಂತ ಕರಿಬಹುದು, ಚಕ್ಲಿ ಅಂತ ಕರಿಬಹುದು. ಸೊ ಇದು ಟೀ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ, ಮತ್ತೆ ಪಟ್ ಅಂತ ಮಾಡಿಬಿಡ್ಬೋದು. ಏನೇ ಜಾಸ್ತಿ ಟೈಮ್ ಅಂತೂ ತಗೊಳ್ಳಲ್ಲ, ಹಾಗೆ ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಬನ್ನಿ ಇವಾಗ ಹೇಗ್ ಮಾಡೋದು ಅಂತ ಹೇಳಿ ನೋಡುವ. ಇಲ್ಲಿ ನಾನು ಸ್ವಲ್ಪ ಒಂದು 3 ಬೌಲ್ ಆಗುವಷ್ಟು, ಒಂದು ಮೀಡಿಯಂ ಬೌಲಲ್ಲಿ 3 ಬೌಲ್ ಆಗುವಷ್ಟು ಅಕ್ಕಿ ಹಿಟ್ಟನ್ನ ತಗೊಂಡಿದ್ದೀನಿ. ಪಕ್ಕದಲ್ಲಿ ಎಣ್ಣೆನೂ ಕೂಡ ನಾನು ಕಾಯ್ಲಿಕ್ಕೆ ಇವಾಗ್ಲೇನೆ ಇಟ್ಕೊಂಡೆ. ಲೋ ಫ್ಲೇಮಲ್ಲಿ ಎಣ್ಣೆನ ಕಾಯ್ಲಿಕ್ಕೆ ಇಟ್ಕೊಂಡಿದ್ದೀನಿ. ಇವಾಗ ಅಕ್ಕಿ ಹಿಟ್ಟಿಗೆ ಒಂದು 1/4 ಸ್ಪೂನ್ ಆಗುವಷ್ಟು ಅರಿಶಿಣನ ಸೇರಿಸ್ಕೊಳ್ತಾ ಇದ್ದೀನಿ ಫಸ್ಟು. ನೀವು ಇದನ್ನ ಪ್ಯಾಕೆಟ್ ಅಕ್ಕಿ ಹಿಟ್ಟಿಂದ ಮಾಡ್ಬೋದು, ಇಲ್ಲ ಅಂದ್ರೆ ನೀವು ಮಿಲ್ಲಲ್ಲಿ ಮಾಡಿಸ್ಕೊಂಡ್ ಬಂದಿರುವಂತ ಅಕ್ಕಿ ಹಿಟ್ಟಿಂದ ಆದ್ರೂನು ಮಾಡ್ಬೋದು. ಇವಾಗ ನಾನು ಸ್ವಲ್ಪ ಒಂದು ಹಾಫ್ ಟೇಬಲ್ ಸ್ಪೂನ್ ಆಗುವಷ್ಟು ಚಿಲ್ಲಿ ಪೌಡರ್ನ ಹಾಕೊಂಡು, ಹಾಗೆ ನಾನು ಒಂದು 1/4 ಟೇಬಲ್ ಸ್ಪೂನ್ ಆಗುವಷ್ಟು ಅಜ್ವಾಯಿನ್ ಅಂದ್ರೆ ಓಂ ಕಾಳಿರುತ್ತಲ್ವ, ಅದನ್ನ ಹಾಕೊಂಡಿದ್ದೀನಿ. ಇವಾಗ ನಾನಿಲ್ಲಿ ಒಂದ್ 4 ಸ್ಪೂನ್ ಆಗುವಷ್ಟು ತುಪ್ಪನ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಬಿಸಿ ಅಂದ್ರೆ ಜಾಸ್ತಿ ಬಿಸಿ ಎಲ್ಲ ಮಾಡ್ಕೊಳ್ಬೇಕು ಅಂತ ಏನಿಲ್ಲ, ಸ್ವಲ್ಪ ಬೆಚ್ಚಗಾಗಿದ್ರೆ ಸಾಕಾಗುತ್ತೆ. ಇವಾಗ ತುಪ್ಪ ಕರಗಿ ಒಂದೆರಡು ಸಲ ನೀವು ಸ್ಪೂನನ್ನ ಅಲ್ಲಿ ಇಲ್ಲಿ ಮಾಡೋವರ್ಗುನು ಬಿಸಿ ಮಾಡ್ಕೊಂಡ್ರೆ ಸಾಕಾಗುತ್ತೆ. ನೋಡಿ ಇವಾಗ ಇದು ಫುಲ್ ಕರಗಿದೆ. ಇವಾಗ ನಾವ್ ಇದಕ್ಕೆ ಫಸ್ಟು ಈ ತುಪ್ಪ ಕರಗಿಸ್ಕೊಂಡಿದ್ವಲ್ವ, ಇದನ್ನ ಹಾಕೋಬೇಕು. ಒಂದ್ ವೇಳೆ ತುಪ್ಪದ ಬದಲಿಗೆ ನೀವು ಬೆಣ್ಣೆನೂ ಕೂಡ ಯೂಸ್ ಮಾಡ್ಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಸೊ ಇದಕ್ಕೆ ಇವಾಗ ನಾವು ತುಪ್ಪ ಹಾಕೊಂಡು ಒಂದು ಸ್ಪೂನಲ್ಲಿ ಈ ತರ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಏನಕ್ಕೆ ಅಂದ್ರೆ ಒಂದೊಂದ್ಸಲ ತುಪ್ಪ ಏನಾದ್ರೂ ಬಿಸಿ ಬಿಸಿ ಆಗಿದ್ರೆ ಕೈ ಸುಡುವಂತ ಸಂದರ್ಭ ಇರುತ್ತೆ. ಹಾಗಾಗಿ ಸ್ವಲ್ಪ ಸ್ಪೂನಿಂದ ಮಾಡ್ಕೊಂಡು ಇವಾಗ ಕೈಯಿಂದ ಈ ತರ ಚೆನ್ನಾಗಿ ಅಕ್ಕಿ ಹಿಟ್ಟನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಈ ತರ ಒಂದ್ ನಿಮಿಷವರೆಗೂ ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅಂದ್ರೆ ಈ ತುಪ್ಪ ಎಲ್ಲ ನಾವು ಹಾಕೊಂಡಿರೋದು ನೀಟಾಗಿ ಅಕ್ಕಿ ಹಿಟ್ಟುಗಳೆಲ್ಲ ಚೆನ್ನಾಗಿ ಮಿಕ್ಸ್ ಆಗ್ಬೇಕು. ನೋಡಿ ಇವಾಗ ಈ ತರ ಉಂಡೆ ಕಟ್ಲಿಕ್ಕಾಗ್ಬೇಕು, ಮತ್ತೆ ಒಡೆದ್ರೆ ಒಡಿಲಿಕ್ಕಾಗ್ಬೇಕು. ಇಷ್ಟು ಈ ತರ ಆಗಿದ್ರೆ ನಮ್ಗೆ ಮುರುಕು ಅನ್ನೋದು ತುಂಬಾ ಚೆನ್ನಾಗಿ ಬರುತ್ತೆ. ಆ ಹಿಟ್ಟನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿದ್ಮೇಲೆ ಇವಾಗ ನಾನು ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕೊಂಡು ಕಲಸ್ಕೊಳ್ತಾ ಇದ್ದೀನಿ.
ಜಾಸ್ತಿ ನೀರನ್ನ ಒಂದೇ ಸಲ ಹಾಕೊಳ್ಳಿಕ್ಕೆ ಹೋಗಬೇಡಿ. ಸ್ವಲ್ಪ ಸ್ವಲ್ಪನೇ ನೀರು ಎಲ್ಲ ಹಿಟ್ಟಿಗೂ ಮಿಕ್ಸ್ ಮಾಡಿಕೊಂಡು ನಾವು ನೀಟಾಗಿ ಕಲಿಸ್ಕೋಬೇಕು. ಇಷ್ಟು ಈ ಹಿಟ್ಟನ್ನೆಲ್ಲ ಕಲಿಸ್ಕೊಳ್ಳೋಷ್ಟರಲ್ಲಿ ನಮ್ಮದು ಎಣ್ಣೆ ಕೂಡ ಕಾದಿರುತ್ತೆ. ಸೊ ಹಾಗಾಗಿ ನಾನು ಫಸ್ಟೇನೆ ಎಣ್ಣೆ ಬಿಸಿ ಮಾಡಲಿಕ್ಕೆ ಇಟ್ಕೊಂಡೆ. ಸೊ ನಾವು ಇದನ್ನು ರೆಡಿ ಮಾಡ್ಕೊಳ್ಳೋಷ್ಟರಲ್ಲಿ ಎಣ್ಣೆ ಬಿಸಿಯಾಗಿರುತ್ತೆ, ಆವಾಗ ನಾವು ಈಸಿಯಾಗಿ ಮಾಡ್ಕೋಬೋದು. ಮತ್ತು ಎಣ್ಣೆನ ತುಂಬ ಜಾಸ್ತಿ ಹೀಟ್ ಮಾಡ್ಕೋಬಾರ್ದು, ಒಂದು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ನಾವು ಇದನ್ನು ಮಾಡಬೇಕಾಗುತ್ತೆ. ನೋಡಿ ಇವಾಗ ಇದು ಈ ಥರ ಆಗಿದೆ. ಸೊ ಇದು ಕೂಡ ನನಗೆ ಸ್ವಲ್ಪ ಗಟ್ಟಿ ಅನಿಸಿತ್ತು. ಸೊ ಇವಾಗ ಮತ್ತೆ ನಾನು ಒಂದು ಸ್ಪೂನ್ ಆಗುವಷ್ಟು ನೀರನ್ನು ಹಾಕೊಂಡು ಮತ್ತೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನಾನು ಕಲಸುವಾಗ ನಿಮಗೆ ಒಂದು ಐಡಿಯಾ ಬಂದಿರಬೇಕು, ಅದನ್ನು ಟಚ್ ಮಾಡಿದರೆ ಅಕ್ಕಿ ಹಿಟ್ಟು ಹೇಗೆ ಸಾಫ್ಟ್ ಆಗಿದೆ ಅಂತ ಹೇಳಿ. ತುಂಬ ತೆಳುವಾಗಿದ್ರೂ ಎಣ್ಣೆಯಲ್ಲಿ ಬಿಟ್ಟಿದ ತಕ್ಷಣ ಚಟಪಟ ಅಂತ ಆಗುತ್ತೆ, ಹಾಗಾಗಿ ಜಾಸ್ತಿ ತೆಳುವನ್ನ ಮಾಡ್ಕೋಬಾರ್ದು. ಇವಾಗ ನೋಡಿ ಇದು ಚೆನ್ನಾಗಾಗಿದೆ. ನಾನು ಟಚ್ ಮಾಡಿಬಿಟ್ಟು ನೋಡಿ ಈ ಥರ ಪ್ರೆಸ್ ಮಾಡಿಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ ಎಷ್ಟು ಮೆತ್ತಗಾಗಿದೆ, ಹೇಗೆ ಇರಬೇಕು ಅಂತ ಹೇಳಿ. ಇದು ಇವಾಗ ರೆಡಿ ಆಯಿತು. ಸೊ ನಿಮ್ಮ ಉಪ್ಪು ಖಾರ ಅದೆಲ್ಲ ನಿಮ್ಮ ಟೇಸ್ಟ್ಗೆ ಎಷ್ಟು ಬೇಕು ಅಷ್ಟು ಆ ಥರ ನೀವು ಮಿಕ್ಸ್ ಮಾಡ್ಕೋಬೇಕು. ಇವಾಗ ನಾನು ಇದಕ್ಕೆ ಇನ್ನೊಂದು ಐಟಮ್ನ ಮಿಕ್ಸ್ ಮಾಡ್ತೀನಿ ಎಣ್ಣೆಲೆ ಬಿಡೋದಕ್ಕಿಂತ ಮುಂಚೆ, ಅದೇನು ಅಂತ ಹೇಳಿ ನೋಡಿ ನೀವು. ಇವಾಗ ಈ ಥರ ಚಕ್ಲಿ ಮಾಡೋದು, ಹಾಗೆ ನಾವು ಏನಂತಾರೆ ಸೇವ್ ಮಾಡೋದೆಲ್ಲ ಈ ಥರ ಇರುತ್ತಲ್ವ, ಸೊ ಅದನ್ನು ತಗೊಂಡು ಅದರಲ್ಲಿ ಮುರುಕು ಮಾಡೋದಕ್ಕೇನೆ ಅಂತ ಹೇಳಿ ಒಂದು ಪ್ಲೇಟ್ ಇರುತ್ತೆ, ಅದನ್ನು ಯೂಸ್ ಮಾಡ್ಕೊಂಡು ಮಾಡ್ತಾ ಇದ್ದೀನಿ. ಇವಾಗ ನಾನು ಲಾಸ್ಟಲ್ಲಿ ಸೇರಿಸ್ತಾ ಇರೋದು ಎಳ್ಳು. ಸೊ ಬಿಳಿ ಎಳ್ಳನ್ನು ಸೇರಿಸೋದ್ರಿಂದ ತಿನ್ನೋವಾಗ ನಮಗೆ ಒಂದೊಳ್ಳೆ ಫ್ಲೇವರ್ ಬರುತ್ತೆ. ಈ ಬಿಳಿ ಎಳ್ಳನ್ನು ಮಾತ್ರ ಇದಕ್ಕೆ ಹಾಕೋದು ಮಿಸ್ ಮಾಡಬೇಡಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ಸೊ ನೋಡ್ಲಿಕ್ಕೂ ಕೂಡ ಅಲ್ಲಲ್ಲಿ ಬಿಳಿ ಎಳ್ಳು ಕಾಣಿಸ್ತಾ ಇದ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಇವಾಗ ಇದನ್ನ ಹಾಕೊಂಡು ನಾನು ಸ್ವಲ್ಪನೇ ಮಿಕ್ಸ್ ಮಾಡ್ತಾ ಇದ್ದೀನಿ, ಏನಕ್ಕಂದ್ರೆ ನಾವು ಎಣ್ಣೆಲಿ ಬಿಟ್ಟಾಗ ಅದು ನಮಗೆ ಕಾಣಿಸ್ಬೇಕು ನೀಟಾಗಿ, ಜಾಸ್ತಿ ಎಲ್ಲ ಮಿಕ್ಸ್ ಮಾಡೋದೇನು ಬೇಡ. ಇವಾಗ ಇದು ಪರ್ಫೆಕ್ಟಾಗಿ ರೆಡಿ ಆಯಿತು. ಇವಾಗ ನಾನು ಈ ಏನಿದೆ ಈ ಚಕ್ಲಿ ಮೂಟೆ ಅಂತ ಏನು ಹೇಳ್ತಾರೆ ಅದ್ರೊಳಗಡೆ ಹಾಕೊಳ್ತಾ ಇದ್ದೀನಿ ಹಿಟ್ಟೆಲ್ಲ. ಇದನ್ನ ಮಾಡಲಿಕ್ಕೆ ತುಂಬಾ ಟೈಮ್ ಅಂತೂ ತಗೊಳ್ಳಲ್ಲ, ನೀವು ಅರ್ಧ ಗಂಟೆನಲ್ಲೇ ಒಂದು ಅರ್ಧ ಕೆಜಿ ಹಿಟ್ಟಿನ ಮುರುಕನ್ನ ಮಾಡಿಬಿಟ್ಟು ಕೊಟ್ಬಿಡ್ಬೋದು. ನಾನು ಪಕ್ಕದಲ್ಲಿ ಟೀನು ಕೂಡ ಮಾಡ್ತಾ ಇದನ್ನ ಸ್ಟಾರ್ಟ್ ಮಾಡಿದೆ. ಇವಾಗ ನೋಡಿ ಈ ಥರ ಇದನ್ನೆಲ್ಲ ಸೆಟ್ ಮಾಡ್ಕೋಬೇಕು. ಇದಕ್ಕೆ ನಾವು ಈ ಮುರುಕನ್ನ ಬಿಡೋದಿಕ್ಕೆ ಇನ್ನೊಂದು ಪಾತ್ರೆಯಲ್ಲಿ ಸ್ವಲ್ಪ ನೀರನ್ನ ತಗೋಬೇಕು. ಏನಕ್ಕೆ ಅಂದ್ರೆ ಈ ಪ್ಲೇಟನ್ನ ಒಂದ್ಸಲ ಬಿಟ್ಟಿದ್ದಾಗಿದ್ಮೇಲೆ ಮತ್ತೆ ತೆಗೆದ್ಬಿಟ್ಟು ನೀರಲ್ಲಿ ವಾಶ್ ಮಾಡಿಕೊಂಡು ಮತ್ತೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಇಲ್ಲ ಅಂದ್ರೆ ಅದು ಹಿಟ್ಟೆಲ್ಲ ಏನಿದೆ ಅಂಟ್ಕೊಂಡಿರುತ್ತಲ್ವ, ಸೊ ಸ್ವಲ್ಪ ಗಟ್ಟಿಯಾಗಿ ಪ್ರೆಸ್ ಮಾಡ್ಲಿಕ್ಕೆ ಕಷ್ಟ ಅನ್ಸುತ್ತೆ. ಹಾಗೆ ನೀರಲ್ಲಿ ವಾಶ್ ಮಾಡಿದ್ಮೇಲೆ ಸ್ವಲ್ಪನೇ ನೀವು ಬಟ್ಟೆಯಿಂದ ಒರೆಸ್ಕೋಬೇಕು.
ಇಲ್ಲ ಅಂದ್ರೆ ನೀರಿನ ಹನಿಗಳೇನಿದೆ ಎಣ್ಣೆಯಲ್ಲಿ ಬಿದ್ದರೆ ಅದು ಕೂಡ ಚಟಪಟ ಅಂತ ನಮಗೆ ಡಿಸ್ಟರ್ಬ್ ಆಗುತ್ತೆ. ಸೊ ಇವಾಗ ನೀವು ನೋಡ್ತಾ ಇರ್ಬೋದು. ಹಾಗೆ ಕೈಯನ್ನು ಕೂಡ ಅವಾಗ ಅವಾಗ ನಾವು ವಾಶ್ ಮಾಡ್ಕೊಳ್ಳಿಕ್ಕೆ ನೀರನ್ನು ಇಟ್ಕೊಂಡಿದ್ದೀನಿ, ಹಾಗೆ ಒಂದು ಟವೆಲನ್ನು ಇಟ್ಕೊಂಡಿದ್ದೀನಿ. ಇಷ್ಟನ್ನ ರೆಡಿ ಮಾಡಿಕೊಂಡು ಇವಾಗ ನಾನು ಎಣ್ಣೆಗೆ ಬಿಡ್ತಾ ಇದ್ದೀನಿ. ಸೊ ಎಣ್ಣೆಗೆ ಬಿಡುವಾಗ್ಲೂ ತುಂಬಾ ಹುಷಾರಾಗಿ ಬಿಡಿ. ಆ ಹೊಗೆ ಏನಿದೆ ಅಲ್ಲ, ಬಿಸಿ ಹೊಗೆ ಮೇಲೆ ಬರ್ತಾ ಇರುತ್ತೆ. ಸೊ ಹಾಗಾಗಿ ಜಾಸ್ತಿ ಕೇರ್ಫುಲ್ ಆಗಿ ನೀವು ಇದನ್ನ ಮಾಡ್ಬೇಕಾಗುತ್ತೆ. ಎಣ್ಣೆ ಪದಾರ್ಥ ಮಾಡುವಾಗ ಮಕ್ಕಳನ್ನ ಜಾಸ್ತಿಯಾಗಿ ಹತ್ರ ಇಟ್ಕೋಬೇಡಿ. ನಮ್ಮ ಕಾಳಜಿಯಲ್ಲಿ ನಾವು ಇರ್ಬೇಕು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇವಾಗ ಇದನ್ನ ಬಿಟ್ಟಿದ್ಮೇಲೆ ಇವಾಗ ನೋಡಿ ಈ ತರ ಬಂದಿದೆ ಅದು. ಸೊ ಇದನ್ನ ಮಡಚಿ ಮತ್ತೆ ಅಲ್ಲಿ ಎರಡು ಸೈಡಲ್ಲೂ ನಾವು ಮಡ್ಚ್ಕೊಳ್ತಾ ಬೇಯಿಸ್ಕೋಬೇಕು. ಸೊ ಇದು ತುಪ್ಪ ಹಾಕಿರೋದ್ರಿಂದ, ಹಾಗೆ ಈ ಎಳ್ಳು, ಬಿಳಿ ಎಳ್ಳೇನಿದೆ, ಹಾಗೆ ಓಂ ಕಾಳೇನಿದೆ ಅದನ್ನೆಲ್ಲ ಹಾಕಿರೋದ್ರಿಂದ ತಿನ್ನೋವಾಗ ತುಂಬಾ ಚೆನ್ನಾಗಿರುತ್ತೆ. ಸೊ ನಾನು ಇಲ್ಲಿ ನನ್ನ ಫ್ರೆಂಡ್ಸ್ಗೆಲ್ಲ ಇದನ್ನ ಮಾಡಿಕೊಂಡು ಟೇಸ್ಟ್ ಮಾಡಿಸಿದಾಗ ಅವರು ಕುರ್ಕುರೆಗಿಂತ ಚೆನ್ನಾಗಿದೆ ಅಂತ ಎಲ್ಲ ಹೇಳ್ತಾ ಇದ್ರು. ಸೊ ಅಷ್ಟು ಇಷ್ಟಪಟ್ಟು ತಿಂತಾರೆ. ಮನೆಯಲ್ಲಿ ಇದನ್ನೆಲ್ಲ ಮಾಡ್ಬೋದಾ ಅಂತ ಹೇಳಿ ಕೂಡ ಕೇಳ್ತಾರೆ. ಸೊ ಇದು ಇಷ್ಟು ಈಸಿ ಆಗಿರುತ್ತೆ. ನಾನು ಮ್ಯಾಕ್ಸಿಮಮ್ ಮಾಡುವಂಥ ಸ್ನ್ಯಾಕ್ಸ್ ಮಕ್ಕಳಿಗೆ ಯಾವಾಗಲೂ ಮಾಡಿಬಿಟ್ಟು ಬಾಕ್ಸಲ್ಲಿ ಹಾಕಿಟ್ಟಿರ್ತೀನಿ. ಅದೇನು ಅಂದರೆ ಇದೇನೆ ನಾನು ಜಾಸ್ತಿ ಮಾಡಿಟ್ಟಿರ್ತೀನಿ ಮನೆಯಲ್ಲಿ. ಸೊ ಹಾಗೆ ಇನ್ನೊಂದೇನೆಂದರೆ, ಯಾರಾದರೂ ನನ್ನ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂತ ಹೇಳಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋನ ನೋಡಿದ್ದಕ್ಕೆ ಒಂದು ಲೈಕ್ ಕೂಡ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಹೀಗೆ ಒಂದೊಂದಾಗಿ ಒಂದೊಂದಾಗಿ ನೀವು ಬಿಟ್ಕೊಳ್ತಾ ಅದನ್ನ ತೆಗಿತಾ ಇದ್ರೆ ಸಾಕು. ನೋಡ್ತಾ ಇರ್ಬೋದು ನೀವು ಇದ್ರದ್ದು ಕಲರ್ ಹೇಗೆ ಚೇಂಜ್ ಆಗಿದೆ ಅಂತ. ಸ್ವಲ್ಪ ಗೋಲ್ಡನ್ ಕಲರ್ ಬರ್ತಾ ಇರುವಾಗ ನಮ್ಗೆ ಒಂದು ಐಡಿಯಾ ಬರುತ್ತೆ, ಅದು ಗಟ್ಟಿಯಾಗುತ್ತೆ ಮತ್ತೆ ಬೆಂದಿದ್ದು ನಮ್ಗೊಂದು ಐಡಿಯಾ ಬರುತ್ತೆ. ಒಂದ್ ವೇಳೆ ಮೆತ್ತಗಿದೆ ಅಂತ ಹೇಳಿದ್ರೆ ಜಾಸ್ತಿ ಟೆನ್ಷನ್ ಮಾಡ್ಕೋಬೇಡಿ. ಸ್ವಲ್ಪ ಹೊತ್ತು ಒಂದು ಅರ್ಧ ಗಂಟೆ ಒಂದ್ ಗಂಟೆ ಆಗಿದ್ಮೇಲೆ ಅದೇ ಮತ್ತೆ ಗಟ್ಟಿಯಾಗುತ್ತೆ, ಕರಕರ ಅಂತ ಆಗುತ್ತೆ. ಇವಾಗ ನೋಡಿ, ಇದು ಇವಾಗ ನಾನು ಮುರಿದ್ಬಿಟ್ಟು ನಿಮ್ಗೆ ತೋರಿಸ್ತಾ ಇದ್ದೀನಿ ಕೈಯಲ್ಲಿ ಎಷ್ಟು ನೀಟಾಗಿ ಬಂದಿದೆ ಅಂತ ಹೇಳಿದ್ರೆ, ತಿನ್ಲಿಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಹಾಗೆ ಟೀ ಜೊತೆ ಇದು ತುಂಬಾ ಒಳ್ಳೆ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ಸೊ ಹಾಗೆ ಹೇಗನ್ಸಿತು ನಿಮ್ಗೆ ಈ ವಿಡಿಯೋ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿಬಿಟ್ಟು ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.